ಮಕ್ಕಳು ಗಂಭೀರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕರಿಯಪಲ್ಲಿಯಲ್ಲಿ ಇಂದು ಬೆಳಗ್ಗೆ ಘಟನೆ ನಡೆದಿದೆ ಗ್ಯಾಸ್ ಸಿಲಿಂಡರ್ ಲೀಕೇಜ್ ಆಗಿ ಸ್ಫೋಟಗೊಂಡಿರುವ ಘಟನೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕರಿಯಪಲ್ಲಿಯಲ್ಲಿ ಇಂದು ಬೆಳಗ್ಗೆ ಸುಮಾರು ಎಂಟು ಗಂಟೆ ಸಮಯದಲ್ಲಿ ನಡೆದಿದೆ ಚಿಂತಾಮಣಿ ನಗರದ ಹೊರವಲಯದ ಕರಿಯಾಪಲ್ಲಿಯ ವೆಂಕಟೇಶ್ವರ ಶಾಲೆ ಸಮೀಪ ಲಕ್ಷ್ಮೀ ದೇವಮ್ಮ ಎಂಬುವವರ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡು ಮನೆಯ ಮೇಲ್ಛಾವಣಿ ಹಾನಿಯಾಗಿ ಮನೆಯಲ್ಲಿದ್ದ ಮೂವತ್ತೆರಡು ವರ್ಷದ ತಾಯಿ ಲಕ್ಷ್ಮೀದೇವಿ ಹದಿನಾಲ್ಕು ವರ್ಷದ ಮಗ ಹರ್ಷವರ್ಧನ್ ಹದಿಮೂರು ವರ್ಷದ ಸಂಜಯ್ ಹನ್ನೊಂದು ವರ್ಷದ ಹರಿಪ್ರಿಯಾ ಇವರುಗಳು ಗಾಯಗೊಂಡಿದ್ದು ಕೂಡಲೇ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ತಾಯಿ ಲಕ್ಷ್ಮೀದೇವಿ ಹಾಗೂ ಮಗ ಹರ್ಷವರ್ಧನ್ ರವರ ಸ್ಥಿತಿ ಚಿಂತಾಜನಕವಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ಗೊತ್ತಾಗಿದೆ ಇನ್ನೂ ಎರಡು ಮಕ್ಕಳು ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಗ್ಯಾಸ್ ಸಿಲಿಂಡರ್ ಸ್ಫೋಟದ ರಭಸಕ್ಕೆ ಮನೆಯ ಗೃಹ ಬಳಕೆ ವಸ್ತುಗಳು ಸುಟ್ಟು ಕರಕಲಾಗಿವೆ ಘಟನೆಯ ವಿಷಯ ತಿಳಿದ ತಕ್ಷಣ ಗ್ರಾಮಾಂತರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ ವಾರದಿ ನವೀನ್ ಕಿರಣ್ ಚಿಂತಾಮಣಿ

వాళ్ళతో ఆడేస్తున్నామే మళ్ళీ రేషన్ కార్డు ఆధార్ కార్డు కావాలని ఇంటి దాకా వస్తుంది బీరులా ఇంకా బాబోస్తాను అంటే మళ్ళా బీరులా ఉండే పట్ల జీపీ రవి నేను ఆంధ్ర రూపమ్మ సీనప్ప టైలర్ అందు ఉండవు అప్ప అంత बाबा ला दिया ना सामुच्चास्तांट में सामुच्चास्तांट के आटे में कोई इंफो नहीं थे कोई ऐसा नहीं है ना आटे रेवीरेशन ना कुछ घर में है सिलेंडर सिलेंडर फट गया है हमें पांच हजार कर दो घर चल क्या बोलेंगे तूने एसडीपी वाला हम्म हाँ बोलेंगे ना तो पांच हजार